ನಮಸ್ತೆ friends, welcome back to my channel. ಇವತ್ತು ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಮ್ಮ ಮಹಿಳೆಯರಿಗೋಸ್ಕರ ಒಂದು ವರ್ಕ್ ಫ್ರಮ್ ಹೋಮನ್ನು ನಾನಿವತ್ತು ತಿಳಿಸ್ತಾ ಇದ್ದೀನಿ. ನಮ್ಮ ಸ ಕೇಂದ್ರ ಸರ್ಕಾರದಿಂದ ಸರ್ಕಾರನೇ ಮಹಿಳೆಯರಿಗೋಸ್ಕರ ಅಂತಲೇ ಮೋದಿಜಿಯವರು ಒಂದು ಹೊಸ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಸೊ ಇದರಿಂದ ನಮ್ಮ ಹೆಣ್ಮಕ್ಳಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ಒಂದು ವರ್ಕ್ ಫ್ರಮ್ ಹೋಮ್ ಆದರೂ ತಗೊಳ್ಳಿ, ಇಲ್ಲ ಫುಲ್ ಟೈಮ್ ಆದ್ರೂ ನೀವು ಮಾಡಬಹುದು. ಒಂದು ಬೆಸ್ಟ್ ಆಪರ್ಚುನಿಟಿ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಒಂದು ಯೋಜನೆಯನ್ನು ಕೇಂದ್ರ ಸರ್ಕಾರದಿಂದನೇ ಒಂದು ಆಯೋಜನೆಯನ್ನು ಮಾಡಿದ್ರೆ ಮಾಡಿದ್ದಾರೆ. ಇದರಿಂದ ಏನು ನಮಗೆ ಬೆನಿಫಿಟ್ ಅಂತಂದರೆ, ಯಾವುದೇ ಫೇಕ್ ಇರೋದಿಲ್ಲ, ಸರ್ಕಾರದಿಂದನೇ ಆಗಿರೋದ್ರಿಂದ. ಹಾಗೆ ಹೆಣ್ಮಕ್ಳು ಹಳ್ಳಿಲಿರ್ಬೋದು, ನಗರದಲ್ಲಿರ್ಬೋದು, ಯಾರು ಬೇಕಾದರೂ ಈ ಒಂದು ಯೋಜನೆಯನ್ನು ಯುಟಿಲೈಸನ್ನು ಮಾಡ್ಕೊಳ್ಬಹುದು. ಮನೆಯಲ್ಲೇ ಇದ್ಕೊಂಡು ನಾವು ತಿಂಗಳಿಗೆ ಏಳು ಸಾವಿರ ರೂಪಾಯಿ ನಾವು ಸಂಪಾದನೆ ಮಾಡ್ಬೋದು. ಈ ಸಂಪಾದನೆ ಜೊತೆಗೆ ಸ್ಯಾಲ್ರಿ ಜೊತೆ ನಾವು ಎಕ್ಸ್ಟ್ರಾ ಕಮಿಷನ್ ಕೂಡ ತಗೊಳ್ಬಹುದು. ಹಾಗಿದ್ರೆ ತಡ ಮಾಡೋದು ಬೇಡ, ಈ ಯೋಜನೆ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಇದರಲ್ಲಿ ನಾವು ಮಾಡೋದ್ರಿಂದ ನಮ್ಗೆ ಏನೆಲ್ಲ ಹೆಣ್ಮಕ್ಳಿಗೆ ಅನುಕೂಲಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ತೀನಿ. ಹಾಗೆ ಇಲ್ಲಿ ಯಾವ ರೀತಿ ನಾವು ಇದಕ್ಕೆ ಅಪ್ಲಿಕೇಶನ್ ಹಾಕಬಹುದು ಅನ್ನೋದ್ರ ಬಗ್ಗೆ ಕೂಡ ಫುಲ್ ಡೀಟೇಲ್ ಆಗಿ ನಾನು ಇದರಲ್ಲಿ ತಿಳಿಸ್ತಾ ಇದ್ದೀನಿ. ಸರ್ಕಾರ ಕೇಂದ್ರ ಸರ್ಕಾರದಿಂದ ನರೇಂದ್ರ ಮೋದಿಜಿಯವರು ಮಹಿಳೆಯರಿಗೋಸ್ಕರ ಅಂತಲೇ bima sakhi yojana ಅಂತ ಹೊಸದಾಗಿ ಲಾಂಚ್ ಮಾಡಿದ್ದಾರೆ. ಇದರಲ್ಲಿ ನಾವು ಸೇಮ್ ಇದು ಎಲ್ I C type ಅಂತಲೇ ಹೇಳ್ಬೋದು. ಮುಂಚೆ ಎಲ್ I C ಏಜೆಂಟ್ಗಳಿದ್ರಲ್ವ, ಬೇರೆಯವ್ರಿಗೆ ಎಲ್ I ಸಿಗಳನ್ನ ಮಾಡಿಸಿ ಅಂತ ಹೇಳ್ತಾರಲ್ಲ, ಆ ಕೆಲಸನ ಹೆಣ್ಮಕ್ಳಿಗೇ ಕೊಡ್ತಾ ಇದ್ದಾರೆ. ಅಂದರೆ ನೀವೇ ಏಜೆಂಟ್ಗಳಾಗಿ ಕೆಲಸ ಮಾಡಿ ಅಂತ. ಇದನ್ನು ನಾವು ಉಪಯೋಗಿಸ್ಕೊಂಡು ಖಂಡಿತ ಅರ್ನಿಂಗ್ಸನ್ನು ಮಾಡಬಹುದು. ಇದರಲ್ಲಿ ನಾವು ಕೆಲವೊಂದು ಪ್ರೊಸೀಜರ್ಗಳಿದೆ. ಅಂದರೆ ಒಂದು ಎಕ್ಸಾಮ್ ಬರೀಬೇಕು, ಅದರಲ್ಲಿ ಪಾಸ್ ಆಗಬೇಕು, ಅದರದ್ದೆಲ್ಲ ಫುಲ್ ಡೀಟೇಲ್ಸ್ ನಾನು ಮುಂದೆ ಕೊಡ್ತೀನಿ. ಇದರಲ್ಲಿ ನಾವು ವರ್ಕ್ ಮಾಡೋದ್ರಿಂದ ಪ್ರತಿ ತಿಂಗಳು ನಾವು ಏಳು ಸಾವಿರದವರೆಗೂ ಸ್ಯಾಲ್ರಿನ ತೊಗೊಳ್ಬೋದು. ಹಾಗೆ ಎರಡನೇ ವರ್ಷ ಇದರಲ್ಲಿ ಆರು ಸಾವಿರ ನಮಗೆ ಅಮೌಂಟ್ ಸಿಗುತ್ತೆ, ಮೂರನೇ ವರ್ಷ ಐದು ಸಾವಿರ ಸಿಗುತ್ತೆ. ಅಂದರೆ ಇದ್ರ ಜೊತೆ ನಮಗೆ ಎಷ್ಟು ಇನ್ಶೂರೆನ್ಸ್ ಪಾಲಿಸಿಯನ್ನು ಮಾಡಿಸ್ತೀವೋ ಅದ್ರ ತಕ್ಕಂತೆ ಕಮಿಷನ್ ಬೋನಸ್ ಕೂಡ ಸಿಗುತ್ತೆ. ಅಂದರೆ ಮೂರು ವರ್ಷದಲ್ಲಿ ಸ್ಟೇ ಫಂಡ್ ಜೊತೆಗೆ ನಾವು ಮೊದಲನೇ ವರ್ಷನೇ ಒಂದು ಇಪ್ಪತ್ನಾಲ್ಕು ಪಾಲಿಸಿ ಮಾಡಿಸಿದ್ವಿ ಅಂತಂದರೆ ಅದಕ್ಕೆ ನಲವತ್ತೆಂಟು ಸಾವಿರದವರೆಗೂ ನಮಗೆ ಬೋನಸ್ ಸಿಗುತ್ತೆ. ಅಂದರೆ ಸ್ಟೇ ಫಂಡ್ ಹೊರತುಪಡಿಸಿ ಹೊರತುಪಡಿಸಿ ಮೊದಲನೇ ವರ್ಷದ ಒಂದು ಸ್ಟೈಫಂಡ್ ಎಷ್ಟು ಸಿಗುತ್ತೆ ಅಂದರೆ ತಿಂಗಳಿಗೆ ಏಳು ಸಾವಿರ ರೂಪಾಯಿ, ಹನ್ನೆರಡು ತಿಂಗಳಿಗೆ ಒಟ್ಟು ಎಂಬತ್ತ ನಾಲ್ಕು ಸಾವಿರ ರೂಪಾಯಿ ಸಿಗುತ್ತೆ. ಹಾಗೆ ಎರಡನೇ ವರ್ಷದ ಸ್ಟೇ ಫಂಡು ಆರು ಸಾವಿರ ರೂಪಾಯಿ ಇಂಟು ಹನ್ನೆರಡು ತಿಂಗಳಿಗೆ ಎಪ್ಪತ್ತೆರಡು ಸಾವಿರ ಸಿಗುತ್ತೆ. ಹಾಗೆ ಮೂರನೇ ವರ್ಷ ಐದು ಸಾವಿರ ಹನ್ನೆರಡು ತಿಂಗಳಿಗೆ ಅರವತ್ತು ಸಾವಿರ ಸಿಗುತ್ತೆ. ಒಟ್ಟು ಟೋಟಲ್ ಮೂರು ವರ್ಷಕ್ಕೆ ಎರಡು ಲಕ್ಷದ ಅರವತ್ತ್ನಾಲ್ಕು ಸಾವಿರ ಸ್ಟೇ ಫಂಡ್ಸನ್ನು ಅರ್ನಿಂಗ್ಸ್ ಮಾಡಬಹುದು ಕಮಿಷನ್ ಬಿಟ್ಟು. ಇದರಲ್ಲಿ ನಾವು ವರ್ಕ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ ಅಂತಂದರೆ,
ಕೆಲಸ ಮಾಡುವಂಥ ಅವಕಾಶ, ಜೊತೆಗೆ ಮೊದಲ ಮೂರು ವರ್ಷ ಸ್ಟೈಫಂಡ್ ಜೊತೆ ಕಮಿಷನ್ ಮತ್ತು ಬೋನಸ್ ಕೂಡ ಸಿಗೋದು ಒಂದು ದೊಡ್ಡ ಅನುಕೂಲ ಅಂತಲೇ ಹೇಳ್ಬೋದು. ಗ್ರಾಮೀಣ ಮತ್ತು ನಗರ ಪ್ರದೇಶದ ಮಹಿಳೆಯರು ಕೂಡ ಅನುಕೂಲವಾಗುತ್ತೆ. ಕಷ್ಟಪಟ್ಟು ಹೆಚ್ಚು ಪಾಲಿಸಿಗಳನ್ನು ಮಾಡಿಸಿ ಹೆಚ್ಚು ಗಳಿಸೋ ಕೂಡ ಅವಕಾಶ ಕೂಡ ಇದೆ.
ಇದಕ್ಕೆ ನಾವು ಅಪ್ಲಿಕೇಶನನ್ನು ಹಾಕಬೇಕು ಅಂತಂದರೆ ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕು ಅಂದರೆ ಆಧಾರ್ ಕಾರ್ಡ್ ಬೇಕು, ಹಾಗೆ ಟೆಂತ್ ಪಾಸಾಗಿರುವಂಥ ಮಾರ್ಕ್ಸ್ ಕಾರ್ಡ್ ಬೇಕು. ನಾವು ಇನ್ನೂ ಜಾಸ್ತಿ ಓದಿದ್ದೀವಿ ಅಂತಂದರೆ ನಾವು ಓದಿರೋಂಥ ಮಾರ್ಕ್ಸ್ ಕಾರ್ಡ್ ಬೇಕು. ಮೇಯ್ನಾಗಿ ತೊಗೊಳ್ಳೋದು ಇಲ್ಲಿ S L C marks card ಅಷ್ಟೇ. ಎರಡು ಫೋಟೋ ಹಾಗೆ ಡಿಜಿಟಲ್ ಸಿಗ್ನೇಚರ್, ಕೆಲವೊಂದು ಬ್ಯಾಂಕ್ ವಿವರವನ್ನು ಕೊಡಬೇಕಾಗತ್ತೆ. ಕೇಂದ್ರ ಸರ್ಕಾರ ಮಹಿಳೆಯರಿಗೆ ಉದ್ಯೋಗ ಕೊಡುವ ಸಲುವಾಗಿ ಬಿಮಾ ಸಖಿ ಯೋಜನೆಯನ್ನು ಜಾರಿಗೆ ತಂದಿದೆ. ಇದಕ್ಕೆ ಹತ್ತನೇ ಕ್ಲಾಸ್ ಪಾಸಾಗಿದ್ದರೆ ಸಾಕು. ಬಿಮಾ ಸಖಿ ಇದರಲ್ಲಿ ಮಹಿಳೆಯರು ಇನ್ಶೂರೆಂಟ್ ಇನ್ಶೂರೆನ್ಸ್ ಏಜೆಂಟ್ ಆಗಿ ಬದುಕನ್ನು ಕಟ್ಟಿಕೊಳ್ಬಹುದು. ಈ ಯೋಜನೆಯಲ್ಲಿ ಕೆಲಸಕ್ಕೆ ಸೇರಿದವ್ರಿಗೆ ತಿಂಗಳಿಂದ ತಿಂಗಳಿಗೆ ಐದರಿಂದ ಏಳು ಸಾವಿರದವರೆಗೂ ಕೂಡ ಸ್ಟೇಫಂಡನ್ನು ಅರ್ನಿಂಗ್ ಮಾಡ್ಬೋದು. ಇದ್ರ ಜೊತೆಗೆ ನಾವು ಕಮಿಷನ್ ಕೂಡ ತಗೊಳ್ಬೋದು. ಇದಕ್ಕೆ ವಯಸ್ಸು ಬಂದು ಹದಿನೆಂಟು ವರ್ಷದಿಂದ ಎಪ್ಪತ್ತು ವರ್ಷದೊಳಗಿನ ಯಾರೇ ಆದರೂ ಕೂಡ ಮಹಿಳೆಯರು ಯೋಜನೆಯನ್ನು ಲಾಭವನ್ನು ಪಡ್ಕೊಳ್ಬಹುದು. ಇದನ್ನು ನೀವು ಪಾರ್ಟ್ ಟೈಮ್ ಅಥವಾ ಫುಲ್ ಟೈಮ್ ನಿಮಗೆ ಹೆಂಗೆ ಅನುಕೂಲ ಆಗುತ್ತೆ ಅದ್ರ ತಕ್ಕಂತೆ ಕೆಲಸವನ್ನು ಮಾಡೋವಂಥ ಅವಕಾಶ ಈ ಸ್ಕೀಮ್ನಲ್ಲಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಹೊಸದಾಗಿ ಲಾಂಚ್ ಮಾಡಿರುವಂಥ bima sakhi yojana ಫುಲ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ ಅಂತ. Insurance Regulatory and Development Authority ಎಕ್ಸಾಮನ್ನು ಬರಿಬೇಕು. ಇದರಲ್ಲಿ ಪಾಸ್ ಆದರೆ ಕೆಲಸವನ್ನು ಮಾಡ್ಬೋದು. ಬಿಮಾ ಸಖಿ ಯೋಜನೆ ಬಗ್ಗೆ ಇನ್ನೂ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ನಾನು ಬಯೋದಲ್ಲಿ ಒಂದು ಲಿಂಕ್ ಹಾಕಿರ್ತೀನಿ, ಆ ವೆಬ್ಸೈಟ್ಗೆ ಹೋಗಿ ನೀವು ಇನ್ನೂ ಪೂರ್ತಿಯಾಗಿ ಇನ್ಫಾರ್ಮೇಷನ್ನ ತಿಳ್ಕೊಳ್ಬೋದು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಒಂದು ಎಲ್ ಐ ಸಿ ಏಜೆಂಟ್ಗಳನ್ನಾಗಿ ವರ್ಕ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರುವಂಥ ಮಹಿಳೆಯರು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕಿ ಖಂಡಿತ ಸದುಪಯೋಗನ ಪಡ್ಕೊಳ್ಬಹುದು. ಇಷ್ಟು ವಿವರಗಳಿದ್ದರೆ ಸಾಕಾಗುತ್ತೆ. ನಿಮಗೆ ತುಂಬ ಮಾಹಿತಿ ಬೇಕು ಅಂತಂದರೆ ನಿಮಗೆ ನಿಯರ್ ಇರುವಂಥ ಎಲ್ ಐ ಸಿ ಆಫೀಸ್ ಹತ್ರ ಹೋಗಿ ವಿಚಾರಿಸ್ಬೋದು, ಇಲ್ಲ ಸೈಬರ್ ಸೆಂಟರ್ಗಳಲ್ಲಿ ಅಪ್ಲಿಕೇಶನನ್ನು ಹಾಕಬಹುದು. ಗೊತ್ತಾಯ್ತಲ್ಲ ಫ್ರೆಂಡ್ಸ್, bima sakhi yojana ಮೋದಿಜಿಯವರು ತಂದಿರೋ ಅಂಥ ಯೋಜನೆ ಎಷ್ಟು ಹೆಲ್ಪ್ಫುಲ್ ಆಗ್ತಿದೆ ಅಂತ. ಹಾಗೆ ಇದರಲ್ಲಿ bima sakhi yojana ಅಡಿ ಮಹಿಳಾ ಏಜೆಂಟ್ ಆಗಲು ಕಟ್ಟಬೇಕಾಗಿರುವಂಥ ಪರೀಕ್ಷಾ ಶುಲ್ಕ L I C fees one fifty rupees ತಗೊಳ್ತಾರೆ. ಹಾಗೆ I R D A I ಪರೀಕ್ಷೆ ಶುಲ್ಕ ಐನೂರು ರೂಪಾಯಿ ತಗೊಳ್ತಾರೆ. ಸರ್ಕಾರದಿಂದ ನಮ್ಮ ಮೋದಿಜಿಯವರು ಹೆಣ್ಮಕ್ಳಿಗೋಸ್ಕರ ಅಂತಲೇ ಈ ಹೊಸ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಆದಷ್ಟು ಇದರನ್ನು ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ. ದಿನಕ್ಕೆ ಅಟ್ಲೀಸ್ಟ್ ಮೂರು ಗಂಟೆ ಕೆಲಸ ಮಾಡಿದ್ರೆ ಸಾಕು. ನಾವು ತಿಂಗ್ಳಿಗೆ ಸ್ಯಾಲ್ರಿ ಏಳು ಸಾವಿರ ಸಿಕ್ಕೇ ಸಿಗುತ್ತೆ. ಅಟ್ಲೀಸ್ಟ್ ನಾವು ಒಂದು ಎಲ್ ಐ ಸಿ ಮಾಡಿಸ್ಕೊತೀವಿ ಅಂದ್ರೂ ಎರಡು ಸಾವಿರ ಕಮಿಷನ್ ಸಿಗುತ್ತೆ ಅಂತಂದರೆ, ಅಟ್ಲೀಸ್ಟ್ ತಿಂಗ್ಳಿಗೆ ಒಂದು ಮಾಡಿಸ್ತೀವಿ ಅಂತಂದರೂ ನಮಗೆ ಸ್ಯಾಲ್ರಿ ಜೊತೆ ಒಂದು ಎರಡು ಸಾವಿರ ಕಮಿಷನ್ ಸಿಗುತ್ತೆ. ನಾವು ವರ್ಕ್ ಮಾಡ್ತಾ ಮಾಡ್ತಾ ಎಕ್ಸ್ಪೀರಿಯೆನ್ಸ್ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಇದರಲ್ಲಿ ಟ್ರೈನಿಂಗ್ ಕೂಡ ಕೊಡ್ತಾರೆ. ನಾವು ಹೇಗೆ ಎಲ್ ಐ ಸಿ ಏಜೆಂಟ್ ಆಗಿ ವರ್ಕ್ ಮಾಡೋದಕ್ಕೆ ಏನೆಲ್ಲ ಕಲಿಬೇಕು ಅನ್ನೋದನ್ನ ಇಲ್ಲಿ ಏಜೆಂಟನೇ ಏಜೆಂಟರು ನಮಗೆ ಟ್ರೈನಿಂಗನ್ನು ಕೊಡ್ತಾರೆ. ಅಂದರೆ ನಾವು ಜನಗಳ ಹತ್ರ ಹೇಗೆ ಮಾತಾಡಬೇಕು, ಹೇಗೆ ಪಾಲಿಸಿಗಳನ್ನ ಮಾಡಿಸ್ಕೊಳ್ಬೇಕು, ಅವ್ರಿಗೆ ಇದರಲ್ಲಿ ಏನೇನೆಲ್ಲ ಬೆನಿಫಿಟ್ ಸಿಗುತ್ತೆ ಪಾಲಿಸಿ ಮಾಡಿಸ್ಕೊಳ್ಳೋದ್ರಿಂದ ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಕೊಡ್ತಾರೆ. ಹೇಗೆ ಜನಗಳ ಜೊತೆ ಮಾತಾಡಬೇಕು ಅಟ್ರಾಕ್ಟಿವ್ ಆಗಿ, ಹೇಗೆ ಪಾಲಿಸಿ ಮಾಡಿಸ್ಬೇಕು ಅನ್ನೋ ಟ್ರೈನಿಂಗ್ ಕೂಡ ಸಿಗೋದ್ರಿಂದ ನಮಗೆ ಇಲ್ಲಿ ವರ್ಕ್ ಮಾಡೋದಕ್ಕೆ ತುಂಬ ಕಷ್ಟ ಅಂತ ಅನಿಸೋದಿಲ್ಲ, ತುಂಬ ಈಸಿ ಅಂತ ಅನಿಸುತ್ತೆ. ಹಾಗೆ ಇದಕ್ಕೆ ತುಂಬ ಕ್ವಾಲಿಫಿಕೇಷನ್ ಕೂಡ ಅಗಸ್ ಅಗತ್ಯ ಇಲ್ಲ. ಎಸ್ ಎಲ್ ಸಿ ಪಾಸ್ ಆಗಿದ್ದರೆ ಸಾಕು. ಸೊ ಅಂಥವ್ರೆಲ್ಲರೂ ಕೂಡ ಇದಕ್ಕೆ ಅಪ್ಲಿಕೇಶನನ್ನು ಹಾಕಬಹುದು. ಸೊ ಆಲ್ಮೋಸ್ಟ್ ಎಲ್ಲ ಮಾಹಿತಿ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಈ bima sakhi yojana ಒಂದು ವಿಚಾರ ನಿಮಗೆ ತುಂಬ ಇಷ್ಟ ಆಯಿತು ಅಂತಂದರೆ, ಎಲ್ಪ್ಫುಲ್ ಆಗಿದೆ ಅಂತ ಅನಿಸಿದ್ರೆ, ಇದರ ಅವಶ್ಯಕತೆ ಇರುವಂಥ ಮಹಿಳೆಯರಿಗೆ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಹೊಸಬ್ರೇನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾಕೆಂದರೆ ನನ್ನ ವೀಡಿಯೋಸ್ ಆಗಿದ ತಕ್ಷಣ ನಿಮಗೆ ನೋಟಿಫಿಶ್ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆ ಬೇರೆ ಬೇರೆ ಹೊಸ ಹೊಸ ವೀಡಿಯೋಸ್ ನೋಡೋಕ್ಕೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ. ಸೊ ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಎಲ್ರಿಗೂ ಕೂಡ thank you so much.